ಬರ್ಕೊಡ್ರಿ ಹಿರಿಯರ ನಮ್ಮ ಸವಾಲಿನ ಉತ್ತರ. ಸಂತರು ಸಂತರ ಅಂತಾರಲ್ರಿ, ಸಂತರು ಸಂತರು. ಶ್ರೀ ಪ್ರಕಾಶ್ ಗೌಡ ಪಾಟೀಲ ನಮಗೂ ಸಹ ಆಹ್ವಾನ ನೀಡ್ಯಾರವರ ತೋಟಕ್ಕ. ಇವರು ಶಿಗ್ಗಾಂವ ಪಟ್ಟಣದವರು. ಐವತ್ತೊಂದು ರೂಪಾಯಿ ಆಯ ನೀಡ್ಯಾರ. ಆ ಹಿರಿಯರಿಗೆ ನನ್ನ ಶರಣು. ಏನೇನು ಮಾತಾಡಿದ್ಯೋ ಮಾಸ್ತರ? ಹೆಂಗ ಯಾವ ಪದ ಹಾಡ್ತಿಯಲ್ಲ ಅದ ಪಟ್ಯಾಗ ಮೊದಲ ರಾಗ ಮಾಡಿ ಸ್ತೋತ್ರ ಹೇಳಿ ಮುಂದೆ ಹಾಡ್ಬೇಕು ನೀ. ಅದ ಪದದಾಗ ನೀ ಯಾವ ಪಟ್ಟಿ ಹೇಳ್ತಿಯಲ್ಲ ಅದ ಪಟ್ಯಾಗ ಪದ ಹೇಳ್ಬೇಕು. ಅಂದ್ರ ಅದ ಇಂಪ್ ಆಕೈತಿ, ಇಲ್ಲ ನೀ ಆ ಕಡೆ ಜಂಪ್ ಆಕೈತಿ. ನಮ್ಮಪ್ಪನ ಸುದ್ದಿ ತೆಗೆದವ ಮೊದಲ ನೀನ ಮಾಸ್ತರ. ಅದಕ್ಕ ನಿನಗ ನಾ ಏನ್ ಹೇಳಿದ್ಯಾ, ನಮ್ಮಪ್ಪನ ತಂಟೆಗೆ ಮೊದಲು ನೀ ಬರಬಾರ್ದಿತ್ತು, ಬಂದಿ ನಾ ನಿಮ್ಮ ತಂಟೆಗೆ ಬಂದಿ, ಹೌದಾ? ಅಲ್ಲಿಗೆ ಚುಕ್ಕಾತ. ಇನ್ನು ಮುಂದ ಅಪ್ಪನ ಸುದ್ದಿ ತೆಗಿಬಾರ್ದಂತ ನೀ ದೈವ. ಅವ ಬೇದ ಇಲ್ಲಿ ನಂದು ನಾ ಬೇಡಿದ್ದು ಅಲ್ಲಿ ಬೇಗಳ ಐತಿ, ನಾ ಏನಾರ ಬೇದ ಅವ ಬೇದಂದ್ರಿ ನಾ ಬೇದ ಮ್ಯಾಗ ಮುಗಿಸ್ಬೇಕ್ರಿ ಭಜನೆ. ಯಾಕಂದ್ರ ಪಾಚ್ ಒಂದಾಗೈತಿ. ಅವ ಏನಾರ ಹೇಳಿದ ನಾ ಹೇಳವನ ಬಿಡಂಗಿಲ್ರಿ, ಬೆಕ್ಕದಾಗಿರ್বে. ಕಡಿಮೆ ಹೊನ್ನಾಪುರದ ಮಾಸ್ತರ. ಯಾರ ಜೋಡಿ? ಸಣ್ಣ ಜೋಡಿ ಹಾಡಂಗಿಲ್ಲ. ಈಗ ನಾವು ಪ್ರೂಫ್ ಸಮೇತ ತೋರಿಸಿದ್ರೆ ನೀ ಅಪ್ಪ ಅಂತ ನನಗಂತೀಯ, ನಾ ಪ್ರೂಫ್ ಸಮೇತ ತೋರಿಸಿದ್ರೆ ನೀ ನನಗಪ್ಪ ಅಂತೀಯ. ಏ ನನಗೆ ಹುಟ್ಟಿದವನ ಹೇಳ್ತೀಯ, ತೋರಿಸ್ಲೆ ನೋಡಿ. ಮಿಸ್ತ್ರಿ ಕೊಟ್ಟಿ ಹನುಮಂತ ಅವ ಸಣ್ಣವಲ್ಲ ಅಂದ್ರೆ ಆ? ಮುಚ್ಕೊಂಡು ಕುಂದ್ರಬೇಕು ನೀವು. ಏ ಮುಚ್ಕೊಂಡು ಕುಂದ್ರಬೇಕು, ಮುಚ್ಕೊಂಡು ನೀವು ಮುಚ್ಕೊಂಡು ಕುಂದ್ರಬೇಕು. ಮೊದ್ಲು ಇಲ್ಲಿ ನಂದ ಪಾಳೆ ನಾ ಹಾರಾಡವನ ಈಗ.
ಹೌದ, ನಾಳೆ ಯೂಟ್ಯೂಬ.
ನನಗಂತ ಸಭಾದ ಪುತ್ರ. ಹೌದು, ನಾ ಈ ಸಭಾದ ಪುತ್ರ. ನಾ ಊರು ಬಿಟ್ಟು ಬಂದ್ವಿ ಅಂದ್ರ ಇವರ ನಮಗ ತಂದೆ ತಾಯಿ ಬಂಧು ಬಳಗ ಅಂತ ಬಂದಿರ್ತಾವ ನಾವು. ಅದನ್ನೇ ಬಿಟ್ಟು ಬಿಡು ಮಾಸ್ತರ. ಅಷ್ಟೆಲ್ಲ ಊರು ಬಿಟ್ಟು ಬಂದಿರ್ತೀವಿ, ಇವ್ರ ನಂಬೆ ಬಂದಿರ್ತಾವ ನಾವು. ಸಭಾದ ಪುತ್ರ ಹೌದ, ನಿನ್ನಂಗ ಸರ್ಬರ್ಕಿ ಹೊತ್ತಲ್ಲ ಏನ? ಮೊದಲು ನೀ ನಿಮ್ಮಪ್ಪಗೆ ಹೇಳ, ನನ್ನ ಜೋಡಿ ಕೈ ಹಿಡಿಯಾಕ. ಆಮೇಲೆ ನಾನು ನಮ್ಮಪ್ಪ ಹೇಳ್ತೇನೆ ನೀವು ಹಿಡೀರಿ ಅಂತೇಳಿ. ನಾವು ಜಗಳ ತೆಗ್ದವಿ ನಮ್ಮ ಬಳಗದಾಗ. ನೀವ್ ಯಾಕೆ ಹಾಕ್ತೀರಿ ಸಣ್ಣಾರ್ ಕೂಡ? ನಾವು ಅದೇವಿ ನಿಮ್ ಕೂಡ. ಸಣ್ಣಾರ್ ಕೂಡ ನೀವ್ ಹಾಡಿದ್ರಿ ಅಂದ್ರೆ ಅವ್ರ ಗುರುಗಳು ಯಾಕೆ ಹಾಡಂಗಿಲ್ಲ ನಮ್ ಕೂಡ ಅಂತ ನಾವು ಕೇಳಿದೀವಿ. ಹಂಗಾರ ಬ್ಯಾಡಪ್ಪ ಅಂತೇಳಿ ಸುಮ್ಮನಾಗ್ಯಾರ ಅವ್ರು. ಇಷ್ಟೇ ಇದ್ರಾಗಿರೋದು ಏನಂದ್ರೆ, ಇವ್ರ ಗುರುಗಳೇ ನಮ್ಮಂತ ಸಣ್ಣ ಕಲಾವಿದ್ರು ಕೂಡ ಕಾಯಿ ಹಿಡಿಯಂಗಿಲ್ಲ. ಇವ ಎಲ್ಲಿ ಬೇಕಾದಲ್ಲಿ ಆ ಊರಾಗ ಈ ಊರಾಗ ಚೀಟಿ ಕೊಟ್ಟರು ತಿಂಡಿ ಸಣ್ಣ ಮಗ ಇವ.
ಹೌ- ಹೌದ ಹುಲಿಯಾ.
ನಿಮ್ಮಪ್ಪ ಹಿಡಿಯಕ್ ಹೇಳ, ನಿಮ್ಮಪ್ಪ ಹಿಡಿ, ನಾನ ನಿಮ್ಮಪ್ಪನ ಕೂಡ ಹಿಡಿತೀನಿ, ನಮ್ಮಪ್ಪಗೆ ನಿನ್ ಕೂಡ ಹಿಡಿಸ್ತಾನೆ. ನೀ ನಮ್ಮಪ್ಪನ ಹಿಡಿ ಕರೆ ಕಮ್ಲಿ. ಎಲ್ಲಿ ಬಂದ್ರಿ ಮಹಾಭಾರತದ ಸಾರಾಂಶ ನೋಡಿ. ಸಾರಾಂಶ ಏನಂತ ಈಗ ತಾನ ಮನನೊಂದು ಹೆಂಡ್ರ ಮಕ್ಕಳನ್ನ ಕರ್ಕೊಂಡ ಪಾಂಡುರಾಜ ಶತಶೃಂಗವೆಂಬ ಅಡವಿಗೆ ಹೋದ. ಮನಸ್ಸಿಗೆ ನೆಮ್ಮದಿಗಾಗಿ ಹೆಂಡ್ರಿಗೆ ಕೊಡಂಗಿಲ್ಲ ಅವ. ಆ ಆ ಈ ಮಕ್ಕಳು ಹೆಂಗ್ ಹುಟ್ಟಿ ಬಂದಾರ? ಯಾರ? ಪಾಂಡವರ. ದೈವ ಕೇಳಿ ಇವರ ವಿಸ್ತಾರ. ಇವರವರ ಹತ್ರ ಯಾರ್ಯಾರು ಬಂದಾರ? ಇವರವರ ಕೈಯ ಏನೇನು ಕೊಟ್ಟಾರ? ಅವ್ರು ನೋಡಿ ಒಬ್ಬರಲ್ಲ ಇಬ್ಬರಲ್ಲ, ಯಮ, ವಾಯು, ಇಂದ್ರ, ಅಶ್ವಿನಿ ದೇವತೆಗಳು ಐದು ಮಂದಿ. ಏ ನನಗ್ ಸ್ವಲ್ಪ ನನಗ್ ಸ್ವಲ್ಪ, ನಾನು ನಾನು ಹಿಂಗನ್ನಾರ ಅವ್ರು. ಇವರ ಅವಾಗ ಇವರ ವಾರಿಗೆ ಹೊಡೆ ಮುಂದೆ ಅವಾಗ ಅವರಿಬ್ರು ಅವ್ರ ಐದು ಜನ ಹೆಂಗ್ ಮಾಡ್ಬೇಕು ಗೊತ್ತಂದ್ರೆ, ದೈವ ಏ ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ. ಹಾಡ ನೀ ಹಾಡಿದ ಚಾಲಿಗೆ ಎಲ್ಲ ಚಾಲಿನ ಹಾಡ್ತಾನೆ. ಹುಟ್ಟಿದ ಊರಿಗೆ ಹಾದ್ರ ಹಾಡು ಗಂಡಸಾದ್ರೆ. ಏ ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ.
ಡುಮ್ ಡುಮ್.
ಅಲ್ಲಿ ಏನಾದ್ರು ಒಂದ್ ದಿವಸ ಪಾಂಡುರಾಜರು ಹೇಳ್ತಾರ, ಅವ್ರು ಕುಂತಿ ಮಾದ್ರಿಯರು ಜಳಕ ಮಾಡಿ ಬಂದಿಲ್ಲ ಒಂದ್ ದಿವಸ, ನಾವು ಹಿಂದೊಮ್ಮೆ ಹಂಗ ಮಾಡಿದ್ವಿ. ಕುಂತಿ ಹೇಳ್ತಾವ, ದುರ್ವಾಸ ಮುನಿಗಳು ಕೊಟ್ಟಂತ ಮಂತ್ರಗಳದಾವ, ನಾವು ಜಪ್ಸಾಕ್ ನಡೀತಿತ್ತೋ ಇಲ್ವೋ ಅಂತ ಹೇಳಿ ಆಜ್ಞೆನ ಪಡೆದ ಅವ್ರ ಅವ್ರ ಜಳಕ ಗಿಳಕ ಮಾಡಿ ಕ್ಲೀನ್ ಆಗಿ ಇವರಪ್ಪರ ಮುಂದೆ ಹೊಂಟ್ರವ್ರು. ಇವರಪ್ಪ ನನ್ನ ಬಿಟ್ರೆ ಹೊಂಟ್ರಲ್ಲಿ ಇವ್ರು ಅಂತ ಹೇಳಿ ನೋಡ್ಕೊಂಡ್ ನಿಂತ. ಇವರಪ್ಪ ಅವರಿಗೆ ಮಾಡೋದು ಬಿಟ್ಟು ಕೈ ಕೆಲಸ ಕೊಟ್ಕೊಂತ ಕುಂತ. ಐದು ಮಂದಿ ಈ ಮಕ್ಕಳ ಬ್ಯಾರೆ ಬೇರೆ ಹುಟ್ಟಿದ ಮಕ್ಕಳು ನೀವು. ನಾವು ನಮ್ಮಪ್ಪ ಕೂಟಿದ್ರು ನಾವು ನಮ್ಮಪ್ಪನ ವೀರ್ಯದಿಂದ ಹುಟ್ಟೇವೆ ಮಗನ. ಯಮಧರ್ಮ
ಯಮಧರ್ಮ ವಯದೆಲ್ಲ ಬಡವೋಚಾರ ಜಗಾಗ ಒಳಗಾಗ
ಏನ್ ಹೇಳ? ಯಮಧರ್ಮ ಒಂದೇದ ಏನ್ ಮಂತ್ರ ಅಂದ್ರ ಯಮ ಮಂತ್ರವನ್ನ ಜಪಿಸಿದ ಕುಂತಿ ಅಲ್ಲೇ ಯಮ ಬಂದು ಯಾರಿಗೆ ಕೊಟ್ಟ? ಧರ್ಮರಾಯ. ಅವನ ಮೊದಲನೇ ಹೆಸರ ಯುಧಿಷ್ಠಿರ. ಯಮಧರ್ಮ
ಯಮಧರ್ಮ ಒಳಗಾಗ
ಈ ಪಾಂಡುರಾಜನ ಕಣ್ಣಾಗ ಆನಂದದ ಕಣ್ಣೀರ. ಮತ್ತು ಮುಂದೆ ಅವ್ರು ಬಂದ್ರೆ ಯಾರ? ವಾಯು, ಇಂದ್ರ. ಅವ್ರ ಅವ್ರ ನಂತರ ನನಗೊಂದ್ ಸ್ವಲ್ಪ, ನನಗೊಂದ್ ಸ್ವಲ್ಪ. ಏ ದುಂ ದುಂ ದುಬಾ ದು. ಏ ದುಂ ದುಂ ದುಬಾ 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 ದುಂ ದುಂ ದುಬಾ ದುಬಾ.
ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ.
ಒಂದಿನ ವಾಯುದೇವ ಓಡಿ ಬಂದಾರ, ಭೀಮಸೇನನ್ನ ಕೊಟ್ಟು ಹೋದಾರ. ಇಲ್ಲಿ ಬಂದ ಮಗ ಇವ ಬಲೆ ಆಡ್ತಿವ. ಅದ್ರಾಗ ಯಾರು ನೀನು? ಧರ್ಮ ಭೀಮ ಏನ ಹರ್ಕೊಳಕಾಗಲ್ಲ. ನೀ ಏನು ಹೊಸ ಪದ ಹಾಡುವಲ್ಲಿ ಕುಟ್ಟಿದ್ದೋ ಕುಟ್ಟಾಕಂತಿ. ನಾವಿಲ್ಲಿ ಕುತ್ಕೊಂಡ ಕುಟ್ಟಾಕಂತವಿ. ಹೆಂಗ್ ಕುಟ್ತೇವೆ ನಾವು? ನಾನು ಕುಂತಲೇನೆ ಕುಟ್ತೇವಿ. ಒಂದಿನ ವಾಯುದೇವ ಓಡಿ ಬಂದಾರ, ಭೀಮಸೇನನ್ನ ಕೊಟ್ಟು ಹೋದಾರ. ಧರ್ಮರಾಯ ಭೀಮಸೇನ ಮೊದಲಿಗೆ ಹುಟ್ಟಿ ಬಂದಾರ. ಮುಂದಲ್ಲಿ ಅಶ್ವಿನಿ ದೇವತೆಗಳ ಮತ್ತ ಇಂದ್ರ ಅವರಿಬ್ರು, ಅವ್ರ ಮೂವರವ್ರ ನನಗೊಂದ್ ಸ್ವಲ್ಪ ನಿನಗೊಂದ್ ಸ್ವಲ್ಪ ತಡ್ರಿ, ನಾ ಮೊದ್ಲ ನೀ ಮೊದ್ಲ ಅನ್ನಕಂತಾರ ಅವ್ರು. ಯಾರಿಗೆ? ಕುಂತಿ ಮಾದ್ರಿಯರಿಗೆ. ಅಂದ್ರ ನಿಮ್ಮ ಅವ್ವರಿಗೆ ಅಂತ ಅರ್ಥದ. ಏ ಡುಮ್ ಡುಮ್ ಡು ಬಾ ಡು ಬಾ ಡು ಬಾ ಡು ಬಾ ಡುಮ್ ಡುಮ್ ಡು ಬಾ ಡು. ಏ ಡುಮ್ ಡುಮ್ ಡು ಬಾ ಡು ಬಾ ಡು ಬಾ ಡು ಬಾ ಡುಮ್ ಡುಮ್ ಡು ಬಾ ಡು ಬಾ.
ಓಯ್ ಮಾಸ್ತರ್.
ನಮ್ಮ ಪ್ರತ್ಯುತ್ತರ.